ಟಿವಿ ವಿಕ್ರಮದ ಸಮಸ್ತ ವೀಕ್ಷಕರಿಗೆ ಆಟೋವಾಲ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಜಯಂತ್ ಪಾಂಡೆ. ಸ್ನೇಹಿತರೆ, ಆಟೋವಾಲ ಕಾರ್ಯಕ್ರಮಕ್ಕೆ ನಾವಿಂದು ಆಯ್ದುಕೊಂಡಂತಹ ವಿಷಯ ನಾನ್ನೂರರ ಸಂಖ್ಯಾಬಲ. ಏನಿದರ ರಹಸ್ಯ? ಮೋದಿಜಿ ಯಾಕೆ ನಾನ್ನೂರು ಸೀಟನ್ನ ಗೆಲ್ಲಿಸಿಕೊಡಿ ಅಂತ ಕೇಳ್ತಾ ಇದ್ದಾರೆ? ಈ ವಿಷಯವನ್ನ ನಾವಿವತ್ತು ಆಟೋವಾಲ ಕಾರ್ಯಕ್ರಮದಲ್ಲಿ ಸ್ವಲ್ಪ ಆ, ಅಧ್ಯಯನ ಮಾಡೋಣ. ಸ್ನೇಹಿತರೆ, ಇವಾಗ ಪ್ರತಿ ಸರಿ ಲೋಕಸಭಾ ಚುನಾವಣೆ ಇರ್ಬೋದು, ಆ, ವಿಧಾನ ಸಭೆಯ ಚುನಾವಣೆ ಇರ್ಬೋದು, ಅದರಲ್ಲಿ ನಾವು ಆ, ರಾಜ್ಯ ಇದು ವಿಧಾನಸಭೆಗಾದ್ರೆ ಎಮ್ ಎಲ್ ಎಗಳನ್ನ ಆಯ್ಕೆ ಮಾಡಿ ಕಳಿಸ್ತೀವಿ, ಲೋಕಸಭೆಗಾದ್ರೆ ಎಂ ಪಿಗಳನ್ನ ಅಂದ್ರೆ ಲೋಕಸಭಾ ಸದಸ್ಯರನ್ನ ಆಯ್ಕೆ ಮಾಡಿ ನಾವು ಕಳಿಸ್ತೀವಿ. ಆದ್ರೆ ಸ ಯಾಕೆ ಇವತ್ತು ನಾನ್ನೂರು ಸೀಟ್ ಸೀಟ್ಗಳಲ್ಲಿ ನಮ್ಗೆ ಬಹುಮತವನ್ನ ಕೊಡಿ ಎನ್ ಡಿ ಎಗೆ ಅಂತ ಮೋದಿಜಿ ಅವರು ಕೇಳ್ತಾ ಇದ್ದಾರೆ ಅನ್ನೋ ಅಂತ ಪ್ರಶ್ನೆ ನಿಮ್ಮನ್ನೆಲ್ಲರನ್ನು ಕಾಡ್ಬೋದು. ಆ ಅದರ ಕುರಿತು ನಾವಿವಾಗ ಮಾತಾಡೋಣ. ಈಗ ಉದಾಹರಣೆಗೆ ಲೋಕಸಭಾ ಸದಸ್ಯತ್ವದ ಸಂಖ್ಯೆ ಐದ್ನೂರ ನಲ್ವತ್ಮೂರಿದೆ. ಐದ್ನೂರ ನಲ್ವತ್ಮೂರನ್ನ ನಾವು ಎರಡು ಭಾಗ ಮಾಡಿದ್ರೆ ಇನ್ನೂರ ಎಪ್ಪತ್ ಎರಡು ಬಂದ್ರೆ ಆ ಬಹುಮತದ ಸರ್ಕಾರ, ಅದು ಆಡಳಿತವನ್ನ ನಡೆಸ್ಬೋದು, ಸಣ್ಣ ಪುಟ್ಟ ಮಸೂದೆಗಳಿಗೆ ಅಂಗೀಕಾರವನ್ನ ಪಡ್ಕೊಳ್ಬೋದು. ಅದೇ ಅದು ಒಂದು ಬಹುಮತದ ಸರ್ಕಾರ, ಅದು ಅಸ್ತಿತ್ವಕ್ಕೆ ಬರುತ್ತೆ. ಅದೇ ರೀತಿ rajyasabha ಅಂತ ಒಂದಿದೆ. rajyasabha ಯಲ್ಲಿ ಇನ್ನೂರ ಐವತ್ತು ಸದಸ್ಯತ್ವ ಬಲ ಇರುತ್ತೆ. ಆ ಇನ್ನೂರ ಐವತ್ತು ಸದಸ್ಯತ್ವ ಬಲದಲ್ಲಿ ಹನ್ನೆರಡು ಹನ್ನೆರಡನ್ನ ರಾಷ್ಟ್ರಪತಿಗಳು ನಾಮಾಂಕಿತ ಮಾಡ್ತಾರೆ. ಆ ಇನ್ನು ಉಳಿದಂಥದ್ದನ್ನ ಆ ಇದು ಆ ವಿಧಾನಸಭೆಯ ಬ ವಿಧ ಎಮ್ ಎಲ್ ಎಗಳಿರ್ತಾರಲ್ಲ, ಅವ್ರು ಆಯ್ಕೆ ಮಾಡಿ ಕಳಿಸ್ತಾರೆ. ಅಂದ್ರೆ rajyasabha ಸದಸ್ಯರ ಅಧಿಕಾರಾವಧಿ ಆರು ವರ್ಷಗಳ ಕಾಲ ಇರುತ್ತೆ. ಆ ಇದು ಯಾವುದೇ ರೀತಿ ಲೋಕಸಭೆ ಎಲೆಕ್ಷನ್ ಬಂದಾಗ ವಿಸರ್ಜನೆ ಆಗುವಂಥದ್ದಲ್ಲ. ಅದ್ರಲ್ಲಿರೋರ್ದು ಕಾಲಾವಧಿ ಮುಗಿದ ನಂತರ ಅವ್ರು ಹೋಗ್ತಾ ಇರ್ತಾರೆ, ಆ ಜಾಗಕ್ಕೆ ಹೊಸಬರು ಬರ್ತಾರೆ. ಈ ರೀತಿಯಾಗಿದೆ. ಯಾಕೆ ಅಂದ್ರೆ ಇದು ಯಾಕೆ ಇಷ್ಟು ನಾನ್ನೂರು ಸಂಖ್ಯಾಬಲ ಬೇಕು ನಮ್ಗೆ ಅಂತ ಮೋದಿಜಿ ಅವ್ರು ಕೇಳ್ತಾ ಇದ್ದಾರೆ ಅಂದ್ರೆ, ಮೋದಿಜಿ ಅವರು ಅತ್ಯಂತ ಸುಲಲಿತವಾಗಿ, ಅತ್ಯಂತ ಸುಭಿಕ್ಷವಾಗಿ ಹತ್ತು ವರ್ಷಗಳ ಕಾಲ ದೇಶವನ್ನ ಮುನ್ನಡೆಸಿದ್ದಾರೆ. ಆ ಅದರಲ್ಲಿ ಅವರ ಅನುಭವ ಏನಿದೆ ಅದನ್ನ ಅವರು ನಮ್ಮೊಟ್ಟಿಗೆ ಈ ರೀತಿಯಾಗಿ ಹಂಚ್ಕೊಂಡಿದ್ದಾರೆ. ಅಂದ್ರೆ ಉದಾಹರಣೆಗೆ ಇವಾಗ ಯಾವುದೇ ಒಂದು ಕಾಯ್ದೆಯನ್ನ ನಾವು ಜಾರಿಗೆ ತರಬೇಕಂದ್ರೆ ಆ ಒಂದು ಮಸೂದೆಯನ್ನ ಮಂಡನೆ ಮಾಡ್ಬೇಕಾಗತ್ತೆ ಲೋಕಸಭೆಯಲ್ಲಿ. ಆ ಲೋಕಸಭೆಯಲ್ಲಿ ಮ ಮಂಡನೆ ಆದ್ಮೇಲೆ ಅದು ಅಲ್ಲಿನ ಸಂಖ್ಯಾಬಲದ ಆಧಾರದಲ್ಲಿ ಬಹುಮತವನ್ನ ಪಡ್ಕೊಂಡಾಗ rajyasabha ಯಲ್ಲಿ ಕೂಡ ಅದನ್ನ ಮಸೂದೆನೆ ಮಸೂದೆಯನ್ನ ಮಂಡನೆ ಮಾಡ್ಬೇಕಾಗತ್ತೆ. ಆ ಮಸೂದೆ ಕೂಡ ಅಲ್ಲಿ ಬಹುಮತದಿಂದ ಅಂಗೀಕಾರ ಆದಾಗ ಅದು ರಾಷ್ಟ್ರಪತಿಗಳ ಅಂಕಿತಕ್ಕೆ ಹೋಗುತ್ತೆ. ಇದು ಒಂದು ಭಾಗ. ಮತ್ತೆ ಕೆಲವೊಂದು ಕಾಯ್ದೆ ಆವಾಗ ಅದು ಕಾಯ್ದೆ ಆಗುತ್ತೆ. ಆ ಕಾಯ್ದೆಗೆ ಅನುಸಾರವಾಗಿ ಕಾನೂನುಗಳನ್ನ ರೂಪಿಸಿ ಆ ಆ ಒಂದು ಕಾಯ್ದೆ ಜಾರಿಗೆ ಬರುತ್ತೆ. ಉದಾಹರಣೆಗೆ ಇವಾಗ ಸಿ ಎ ಆಕ್ಟ್ ಇವಾಗ ಬಂದಿದೆ ನೋಡಿ, ಆ ರೀತಿಯಾಗಿ ಆ, ಕಾನೂನುಗಳಾಗಿ ಅದು ಜಾರಿಯಲ್ಲಿ ಬರುತ್ತೆ.
ಈಗ ನಾನ್ನೂರು ಸೀಟು ಯಾಕೆ ಬೇಕು ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈಗ ಉದಾಹರಣೆಗೆ ಲೋಕಸಭೆಯಲ್ಲಿ ಇವಾಗ ಬಿಜೆಪಿ ಬಹುಮತದ ಸರ್ಕಾರ ಇದೆ. ಅಲ್ಲಿ ಯಾವುದೇ ಒಂದು ಮಸೂದೆಯನ್ನ ಮಂಡನೆ ಮಾಡಿದ್ರೆ ಅದು ಪಾಸ್ ಆಗ್ಬಿಡುತ್ತೆ. ಆದ್ರೆ rajyasabha ಯಲ್ಲಿ ಇವಾಗೂ ಕೂಡ ಬಿಜೆಪಿಗೆ ಸ್ಪಷ್ಟ ಬಹುಮತ ಇಲ್ಲ. ಹಾಗಾಗಿ ಆ ಮೋದಿಜಿಯವರ ಸರ್ಕಾರ ಏನಿದೆ, ಯಾವುದೇ ಒಂದು ಮಸೂದೆಯನ್ನ ಜಾರಿಗೆ ತಗೊಂಬಂದಾಗ ಕೆಲವೊಂದನ್ನ ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ಲೋಕಸಭೆಯ ಒಂದು ಪಾಸ್ ಆಗ್ಬಿಟ್ರೆ ಸಾಕು, ಆ rajyasabha ಯನ್ನ ಗಣನೆಗೆ ತಗೊಳ್ಳದೆ ಬಿಲ್ಲನ್ನ ಪಾಸ್ ಮಾಡ್ಬೋದು. ಆದ್ರೆ ಕೆಲವು ವಿಶೇಷವಾದಂತ ಮಸೂದೆಗಳನ್ನ ಆ ಪಾಸ್ ಮಾಡ್ಬೇಕಾದ್ರೆ rajyasabha ಯದ್ದು ಕೂಡ ಆ ಬಹುಮತದಲ್ಲಿ ಅಂಗೀಕೃತ ಆಗೋದು ತುಂಬಾ ಅನಿವಾರ್ಯವಾಗಿರುತ್ತೆ. ಇನ್ನು ಕೆಲವು ಮಸೂದೆಗಳು ಯಾವ ರೀತಿಯಾಗಿರ್ತವೆ ಅಂತ ಹೇಳಿದ್ರೆ ವಿಶೇಷ ಬಹುಮತ ಬೇಕಾಗುತ್ತೆ. ಅಂದ್ರೆ ಇವಾಗ ಇನ್ನೂರ ಎಪ್ಪತ್ತೆರಡು ಇದೆಯಲ್ಲ, ಅದಕ್ಕಿಂತ ಹೆಚ್ಚಿನ ಅಂದ್ರೆ ಟೂ ಥರ್ಡ್ ಮೆಜಾರಿಟಿ ಬೇಕಾಗುತ್ತೆ. ಟೂ ಥರ್ಡ್ ಅಂದ್ರೆ ಇವಾಗ ಐದ್ನೂರ ಆ ನಲ್ವತ್ತು ಮೂರು ಲೋಕಸಭಾ ಸದಸ್ಯರೇನಿದ್ದಾರೆ ಅದನ್ನ ಮೂರು ಭಾಗ ಮಾಡಿದ್ರೆ ಅದರಲ್ಲಿ ಎರಡು ಭಾಗದಷ್ಟು ಆ ಆಡಳಿತಾರೂಢ ಸರ್ಕಾರದ ಒಂದು ಬಹುಮತ ಇರಬೇಕು. ಅವಾಗ ತುಂಬಾ ಗಂಭೀರವಾದಂಥ ಮಸೂದೆಗಳನ್ನ ಮಂಡನೆ ಮಾಡ್ಲಿಕ್ಕೆ ಮತ್ತೆ ಅದನ್ನ ಅಂಗೀಕಾರ ಮಾಡ್ಲಿಕ್ಕೆ ಅವಕಾಶ ಇರುತ್ತೆ. ಅದೇ ರೀತಿಯಾಗಿ rajyasabha ಯಲ್ಲಿ ಇನ್ನೂ ತುಂಬಾ ಗಂಭೀರವಾದಂತಹ ಒಂದು ಮಸೂದೆನ ಮಸೂದೆಗಳನ್ನ ಮಂಡನೆ ಮಾಡಿ ಅದನ್ನ ಅಂಗೀಕಾರ ಪಡ್ಕೋಬೇಕಾದ್ರೆ ಕೆಲವು ವಿಧಾನಸ vidhansabha ಯಲ್ಲಿ ಕೂಡ ಟೂ ಥರ್ಡ್ ಮೆಜಾರಿಟಿ ಇರ್ಬೇಕಾಗಿರೋದು ತುಂಬಾ ಅನಿವಾರ್ಯ. ಹಾಗಾದ್ರೆ ಏನಪ್ಪ ಇದು ಟೂ ಥರ್ಡ್ ಮೆಜಾರಿಟಿ ಹೇಳ್ತಾ ಇದ್ದಾರೆ, ಏನ್ ಮಸೂದೆ ಅಂಗೀಕಾರ ಅಂತಂದ್ರೆ, ಇವಾಗ ಕೆ ಕಾಲ ಘಟಿಸ್ತಾ ಹೋದ ಹಾಗೆ ಪ್ರಜಾಪ್ರಭುತ್ವದಲ್ಲಿ ಕೂಡ ಕೆಲವು ಕಾಯ್ದೆಗಳು ಇವಾಗ ಏನು ಜಾರಿಯಲ್ಲಿ ಇರ್ತವೆ, ಆ ಕಾಯ್ದೆಗಳು ಆ ಶಕ್ತಿಯನ್ನ ಕಳ್ಕೊಳ್ತಾ ಹೋಗುತ್ತೆ. ಅದು ಕಾಲಕ್ಕೆ ತಕ್ಕಂಗೆ ಅಪ್ಡೇಟ್ ಆಗ್ಬೇಕು. ಆವಾಗ ಕೆಲವು ತಿದ್ದುಪಡಿಗಳನ್ನ ಆ ಕಾಯ್ದೆಯಲ್ಲಿ ಮಾಡ್ಬೇಕಾಗುತ್ತೆ. ಹಾಗಾದ್ರೆ ಕಾಯ್ದೆಯನ್ನ ತಿದ್ದುಪಡಿ ಮಾಡಿದ ಕ್ಷಣ ಸಂವಿಧಾನನೇ ಬದಲಾವಣೆ ಆಗೋಗುತ್ತೆ ಅಂತ ಹುಯಿಲೆಬ್ಸೋ ಅಂತ ಹುನ್ನಾರಗಳು ಕೂಡ ನಡೆಯುತ್ತೆ. ಅದು ಹಾಗಿಲ್ಲ. ಸಂವಿಧಾನದ ಮುನ್ನೂರ ಅರವತ್ತೆಂಟನೇ ಆರ್ಟಿ ಆರ್ಟಿಕಲ್ನ ಅಡಿಯಲ್ಲಿ ಸಂವಿಧಾನಕ್ಕೆ ಬೇಕಾಗಿರ್ತಕ್ಕಂಥ ಕಾಯ್ದೆಗಳನ್ನ ಕಾಲ ಕಾಲಕ್ಕೆ ಅಪ್ಡೇಟ್ ಮಾಡೋದಕ್ಕೆ ಮತ್ತೆ ಅದರಲ್ಲಿ ಕೆಲವು ಮಾರ್ಪಾಡುಗಳನ್ನ ಮಾಡ್ಕೊಳ್ಳಿಕ್ಕೆ ತಿದ್ದುಪಡಿ ಮಾಡಿ ಅದನ್ನ ಆ ಕಾಲಕ್ಕೆ ಸೂಕ್ತವಾಗಿ ಆ ತಿದ್ದುಪಡಿ ಮಾಡ್ಲಿಕ್ಕೆ ಅವಕಾಶ ಇದೆ. ಆದ್ರೆ ಇದು ಏನು ಕೆಟ್ಟ ವಿಚಾರ ಅಲ್ಲ. ಎಲ್ಲ ಸರ್ಕಾರಗಳು ತಿದ್ದುಪಡಿಯನ್ನ ಮಾಡಿದವೆ. ಈಗ ಒಂದು ಲಭ್ಯತೆ ಮಾಹಿತಿ ಪ್ರಕಾರ ನೂರಕ್ಕೂ ಹೆಚ್ಚಿನ ತಿದ್ದುಪಡಿಗಳು ಭಾರತದ ಸಂವಿಧಾನದ ಅಡಿಯಲ್ಲಿ ಮಾಡಿದ್ದಾರೆ. ಆದ್ರೆ ಇವತ್ತು congress ಪಾರ್ಟಿ ಏನಿದೆ ಹುಯಿಲೆಬ್ಸೋದು, ಬಿಜೆಪಿ ಅವ್ರಿಗೆ ನೀವು ಬಹುಮತವನ್ನ ಕೊಟ್ಬಿಟ್ರೆ ಅವರು ಸಂವಿಧಾನವನ್ನೇ ಬದಲಾವಣೆ ಮಾಡ್ತಾರೆ ಅಂತ ಅಂತ ಹೇಳೋ ಸುಳ್ಳು ಸುದ್ದಿಯನ್ನ ಹಬ್ಬಿಸೋದನ್ನ ಪರಿಪಾಠವನ್ನ ಬೆಳೆಸ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ಇದು ತಪ್ಪಿದೆ. ಯಾಕೆ ಅಂತ ಹೇಳಿದ್ರೆ ಇವಾಗ ಸಿ ಐ ಎ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಅಂಗೀಕಾರ ಆಗುತ್ತೆ. ಆದ್ರೆ ಅದನ್ನ ಆ ಈಗ ಆ ಇನ್ನೇನು ಚುನಾವಣೆ ಹತ್ರ ಬರ್ತಾ ಇರುವಂತ ಸಂದರ್ಭದಲ್ಲಿ ಆ ಅದನ್ನ ಜಾರಿಗೆ ತಗೊಂಬರುವಂತ ಅನಿವಾರ್ಯತೆ ಆಯ್ತು. ಯಾಕೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ ಅಂದ್ರೆ, ಕೆಲವು ರಾಜ್ಯ ಸರ್ಕಾರಗಳು ಇವಾಗ ಮೊಂಡುತನವನ್ನ ಬಿಡದೆ ಈ ಕಾಯ್ದೆಯನ್ನ ನಮ್ಮ ರಾಜ್ಯದಲ್ಲಿ ಜಾರಿಗೆ ತರಕ್ಕೆ ನಾವು ಬಿಡಲ್ಲ ಅಂತಾರೆ. ಇವರು ಮಾಹಿತಿ ಇದ್ದು ಮಾತಾಡ್ತಾರೋ ಮಾಹಿತಿ ಇಲ್ಲದೆ ಮಾತಾಡ್ತಾರೋ ಗೊತ್ತಿಲ್ಲ. ಯಾಕೆ ಅಂದ್ರೆ ಪೌರತ್ವವನ್ನ ಕೊಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅಲ್ಲ. ಹಾಗಾಗಿ ಇಂಥ ಕಾಯ್ದೆಗಳು ತುಂಬಾ ಅನಿವಾರ್ಯ ಆಗಿದೆ. ಯಾಕೆಂದ್ರೆ ಸಿ ಎ ಎ ಎಷ್ಟು ಗಂಭೀರವಾದ ಕಾಯ್ದೆ ಅಂತ ಹೇಳಿದ್ರೆ, ಇದು ಯಾರದ್ದೇ ಒಂದು ಪೌರತ್ವವನ್ನ ಕಸಿಯೋದಿಲ್ಲ. ಧಾರ್ಮಿಕ ದೌರ್ಜನ್ಯಕ್ಕೆ ಒಳಗಾದಂತಹ ಆಫ್ಘನಿಸ್ತಾನ, ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದಲ್ಲಿನ ಹಿಂದೂಗಳ ಇವತ್ತು ಅವಸ್ಥೆಯನ್ನ ನೋಡಿದ್ರೆ, ದುರವಸ್ಥೆಯನ್ನ ಕರುಳು ಕಿತ್ತು ಬರುತ್ತೆ. ಅವರು ಧಾರ್ಮಿಕ ಅಲ್ಪಸಂಖ್ಯಾತರು ಅನ್ನೋ ಒಂದು ಒಂದೇ ಕಾರಣವನ್ನ ಇಟ್ಕೊಂಡು ಅವ್ರ ಮೇಲೆ ದೌರ್ಜನ್ಯ, ಅತ್ಯಾಚಾರಗಳನ್ನ ಮಾಡಲಾಗಿದೆ. ಅಂತ ಅಲ್ಲಿಂದ ಬಂದಂತ ಶರಣಾರ್ಥಿಗಳವರು. ಇಲ್ಲಿ ನಾವು ತಿಳ್ಕೊಬೇಕಾಗಿರೋದು ಅಕ್ರಮ ವಲಸಿಗನಿಗೂ ಮತ್ತೆ ಶರಣಾರ್ಥಿಗೂ ತುಂಬಾ ವ್ಯತ್ಯಾಸ ಇದೆ. ಆ ರೀತಿಯಾಗಿ ಶರಣಾರ್ಥಿಗಳಿಗೆ ಮೂಲ ದಾಖಲೆಗಳನ್ನ ಪಡೆದುಕೊಂಡು ಅವರು, ಅಂದ್ರೆ ಇವಾಗ ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿ ಡಿಸೆಂಬರ್ಗಿನ್ನ ಮುಂಚೆ ಯಾರು ಬಂದಿದಾರೋ ಅವರಿಗೆ ಪೌರತ್ವವನ್ನ ನೀಡಲಾಗುತ್ತೆ. ಇದು ಒಂದು ಉದಾಹರಣೆ. ಈ ತರವಾದ ಸಕ್ಷಮವಾದ ಕಾನೂನುಗಳನ್ನ ತರಬೇಕಾದ್ರೆ ವಿಶೇಷ ಬಹುಮತದ ಅವಶ್ಯಕತೆ ಇದೆ. ಹಾಗಾಗಿ ಮೋದಿಜಿಯವರು ಈ ನಾನ್ನೂರು ಸೀಟನ್ನ ಕೇಳ್ತಾ ಇರೋದು. ಇಲ್ಲಿ ಯಾವುದೇ ಸಂವಿಧಾನವನ್ನ ಬದಲಾವಣೆ ಮಾಡೋದಿಲ್ಲ, ಕೆಲವು ತಿದ್ದುಪಡಿಗಳನ್ನ ಮಾಡಬೇಕಾಗುತ್ತೆ. ಯಾಕೆ ಅಂದ್ರೆ ಮೂರು ಹಂತದ ತಿದ್ದುಪಡಿಗೆ ಸಂವಿಧಾನದಲ್ಲಿ ಅವ ಆ, ಅವಕಾಶ ಇದೆ. ಒಂದು ಸಾಮಾನ್ಯ ತಿದ್ದುಪಡಿಗೆ ಬಹುಮತ ಬಹುಮತವಿರುವಂತ ಸರ್ಕಾರವಾದ್ರೆ ಸಾಕಾಗುತ್ತೆ. ಆದ್ರೆ ಕೆಲವು ವಿಶೇಷ ಕಾಯ್ದೆಗಳನ್ನ ಮಸೂದೆಗಳನ್ನ ಕಾಯ್ದೆಯಾಗಿ ಮಾರ್ಪಾಡು ಮಾಡ್ಬೇಕಾದ್ರೆ, ಆ ಕೆಲವು ತಿದ್ದುಪಡಿಗಳನ್ನ ಮಾಡ್ಬೇಕಾದ್ರೆ ಟೂ ಥರ್ಡ್ ಅಂದ್ರೆ ಮೂರನೇ ಎರಡು ಭಾಗದ ಒಂದು ಸಂಖ್ಯಾಬಲ ಬೇಕಾಗುತ್ತೆ. ರಾಜ್ಯಸಭೆಯಲ್ಲೂ ಬೇಕಾಗುತ್ತೆ, ಲೋಕಸಭೆಯಲ್ಲೂ ಬೇಕಾಗುತ್ತೆ. ಅದೇ ಅದನ್ನ ಬಿಟ್ಟು ಇನ್ನೂ ಗಂಭೀರವಾದಂಥದ್ದನ್ನ ಆ, ಮಸೂದೆಗಳನ್ನ ಜಾರಿಗೆ ತಗೊಂಬರ್ಬೇಕಾದ್ರೆ, ಆ ಕೆಲವು ತಿದ್ದುಪಡಿಯನ್ನ ಮಾಡ್ಬೇಕಾದ್ರೆ ವಿಧಾನಸಭೆಯಲ್ಲಿ ಕೂಡ ಟೂ ಥರ್ಡ್ ಮೆಜಾರಿಟಿ ಇರತಕ್ಕಂಥದ್ದು ಅನಿವಾರ್ಯ. ಆದ್ರೆ ಮೋದಿಜಿಯವರು ಎಲ್ಲಿ ಕೂಡ ಸಂವಿಧಾನವನ್ನ ಬದಲಾವಣೆ ಮಾಡೋದಿಲ್ಲ, ತಿದ್ದುಪಡಿಯನ್ನು ಮಾಡೋದಿಲ್ಲ. ಅವರ ಆಶಯ ಏನಿದೆ ಅಂತ ಹೇಳಿದ್ರೆ, ತಾನು ಜಾರಿಗೆ ತಂದಂತಹ ಮಸೂದೆಗಳೇನಿದಾವೆ ಅವು ಕಾಯ್ದೆ ಕಾಯ್ದೆಗಳಾಗಿ ಮಾರ್ಪಟ್ಟು ಕಾನೂನಾಗಿ ಅದು ಜಾರಿಗೆ ಬರಬೇಕು ತನ್ನ ಅಧಿಕಾರದ ಅವಧಿಯಲ್ಲಿ. ಹಾಗಾಗಿ ನಾವು ಕೈ ಇಟ್ಟಂತಹ ಕೆಲಸ, ಎನ್ ಡಿ ಎ ಮೈತ್ರಿಕೂಟ ಏನಿದೆ ಆ ಅದು ಇಟ್ಟಂತ ಕೆಲಸ, ತಗೊಂಬಂದಂತ ಮಸೂದೆ ಅದು ನೆನೆಗುದಿಗೆ ಬೀಳ್ಬಾರ್ದು, ಕಾನೂನಾಗಿ ಮಾರ್ಪಾಟಾಗಿ ಅದರ ಪ್ರಯೋಜನ ಸಮಸ್ತ ಭಾರತೀಯರಿಗೆ ಸಿಗ್ಬೇಕು ಅನ್ನೋ ಉದ್ದೇಶದಿಂದ ಅವ್ರು ನಾನ್ನೂರು ಸಂಖ್ಯಾಬಲವನ್ನ ನನಗೆ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕೊಡಿ, ನಾನು ನಿಮ್ಮ ಕೆಲಸವನ್ನ ಸುಸೂತ್ರವಾಗಿ ಮಾಡುವ ಮಾಡುತ್ತೇನೆ ಅಂತ ಹೇಳುವಂತ ವಿಚಾರವನ್ನ ನಮ್ಮ ಮುಂದೆ ಇಟ್ಟಿದ್ದಾರೆ. ಸ್ನೇಹಿತರೆ, ಇವತ್ತು ನಾವು ಚುನಾವಣೆ ಇವಾಗ ಚುನಾವಣೆಯ ಹೊಸ್ತಿಲಲ್ಲಿ ನಿಂತಿದ್ದೇವೆ. ನಾವು ಈ ವಿಡಿಯೋವನ್ನ ಮಾಡುವಾಗ ಆ, ಆಗಾಗ್ಲೇ ಕೋಡ್ ಆಫ್ ಕಂಡಕ್ಟ್ ನೀತಿ ಸಂಹಿತೆ ಜಾರಿಗೆ ಕೂಡ ಬಂದಿರಬಹುದು. ಆದರೆ ನಾವಿಲ್ಲಿ ಯಾವುದೇ ಅಭ್ಯರ್ಥಿ ಅಥವಾ ನಮ್ಮ ವೈಯಕ್ತಿಕ ದ್ವೇಷ ಮತ್ತೆ ಪಕ್ಷಾತೀತವಾಗಿ ನಾವು ಯೋಚನೆ ಮಾಡಿ ನನ್ನ ಒಂದು ಮತ ದೇಶದ ಭವಿಷ್ಯವನ್ನ ಬದಲಾಯಿಸಬಹುದು ಅನ್ನುವಂಥ ದೃಷ್ಟಿಕೋನದಿಂದ ನಾವು ಮತದಾನವನ್ನ ವಿವೇಚನಾ ಪೂರ್ವಕವಾಗಿ ಮಾಡ್ಬೇಕಾಗುತ್ತೆ. ನಾವು ವಿವೇಚನಾ ಪೂರ್ವಕವಾಗಿ ಮತದಾನ ಮಾಡಿದಾಗ ಮಾತ್ರ ಆ ನಾನ್ನೂರು ಸೀಟ್ ಇವತ್ತು ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಏನ್ ಕೇಳಿದ್ದಾರೆ, ದೇಶಕ್ಕಾಗಿ ಅವಿ ಅವಿರತವಾಗಿ ಅವರು ಶ್ರಮವನ್ನ ಪಡ್ತಾ ಪ್ರತಿದಿನ ಇಪ್ಪತ್ತು ಗಂಟೆಗಳ ಕಾಲ ದುಡಿಯುವಂತ ಒಬ್ಬ ಮನುಷ್ಯ ಇದ್ದಾರೆ. ಅವರ ಮಾತಿಗೆ ಬೆಲೆ ಕೊಟ್ಟು ನಾವು ನಾನ್ನೂರು ಸೀಟ್ಗಳ ಬಹುಮತವನ್ನ ಕೊಟ್ಟಾಗ ಮಾತ್ರ rajyasabha ಯಲ್ಲಿ ಇವರು ಬಹುಬಲ ಪಡ್ಕೋಬೋದು, ಸಂಖ್ಯಾಬಲ ಪಡ್ಕೋಬೋದು, ತನ್ಮುಖೇನ ಆ ಕಾಯ್ದೆಗಳನ್ನ ಮಸೂದೆಗಳನ್ನ ಜಾರಿ ಮಾಡ್ಬೋದು. ಯಾವುದು ಅನಾವಶ್ಯಕ ಇದೆ. ಇವಾಗ ಉದಾಹರಣೆಗೆ ನಾವು ಒಂದು ಮೊಬೈಲ್ ನೋಡ್ಬೋದು. ಮೊಬೈಲಲ್ಲಿ ವರ್ಷನ್, ನಮ್ಮ ಕೈಯಲ್ಲಿರುವಂತ ಒಂದು ಸಣ್ಣ ಮೊಬೈಲ್ಗೆ ವರ್ಷನ್ ಅಪ್ಡೇಟ್ ಮಾಡಿಲ್ಲ ಅಂತ ಹೇಳಿದ್ರೆ ಅದರಲ್ಲಿರೋ ಆ್ಯಪ್ ಆಗ್ಲಿ ಮೊಬೈಲ್ ಆಗ್ಲಿ ವರ್ಕ್ ಆಗೋದಿಲ್ಲ. ಅಂಥದ್ದು ನೂರ ನಲ್ವತ್ತು ಕೋಟಿ ಜನರನ್ನ ಮುನ್ನಡೆಸ್ತಕ್ಕಂಥ ದೇಶ ಯಾವುದು ಅಪ್ರಸ್ತುತವಾದಂತಹ ಕಾನೂನುಗಳಿದೆ ಅದನ್ನ ಕೈ ಬಿಡ್ಲೇಬೇಕಾಗುತ್ತೆ. ಅದರಲ್ಲಿ ಅಥವಾ ಅದು ಪ್ರಸ್ತುತ ಕಾಲಕ್ಕೂ ಬೇಕಾಗುತ್ತೆ ಅಂದ್ರೆ ಅದರಲ್ಲಿ ತಿದ್ದುಪಡಿಯನ್ನ ಮಾಡ್ಲೇಬೇಕಾಗುತ್ತೆ. ಹಾಗಾಗಿ ಸಂವಿಧಾನದ ತಿದ್ದುಪಡಿ ಯಾವುದೇ ವಿಧವಾದಂತ ಅಪರಾಧ ಅಲ್ಲ, ಆದ್ರೆ ಅದು ಸಂವಿಧಾನದ ಮೂಲ ಆಶಯಕ್ಕೆ ಧಕ್ಕೆ ತರಬಾರದು ಅಂತ ಹೇಳ್ತಕ್ಕಂಥದ್ದು ಮೂಲ ವಿಚಾರ. ಆ ದೃಷ್ಟಿಕೋನದಿಂದ ನೋಡುವಾಗ congress ಪಾರ್ಟಿ ಇವತ್ತೇನು ಎಲ್ಲಾ ಕಡೆ ಉಯಿಲೆಬ್ಬಿಸುತ್ತೆ, ಅದೇ congress ಪಾರ್ಟಿ ತೊಂಬತ್ತಕ್ಕೂ ಹೆಚ್ಚಿನ ಬಾರಿ ಸಂವಿಧಾನದಲ್ಲಿ ತಿದ್ದುಪಡಿಗಳನ್ನ ತಂದಿದೆ. ಆ ಎಮರ್ಜೆನ್ಸಿ ಹೇರ್ಬಿಟ್ಟು ದೇಶದಲ್ಲಿ ವಿರೋಧ ಪಕ್ಷಗಳನ್ನ ಸಂಪೂರ್ಣವಾಗಿ ಸೆರೆಮನೆಗೆ ದೂಡಿ ಪ್ರಜಾಸತ್ತಾತ್ಮಕ ಸಾರ್ವಭೌಮ ಗಣರಾಜ್ಯ ಅಂತ ಇದ್ದಂತಹ ಮೂಲ ಸಂವಿಧಾನವನ್ನ ಆ ಪ್ರಜಾಸತ್ತಾತ್ಮಕ ಜಾತ್ಯತೀತ ಸಾರ್ವಭೌಮ ಗಣರಾಜ್ಯ ಅಂತ ಅಲ್ಲೇ ಒಂದು ಪದವನ್ನ ಸೇರಿಸ್ಬಿಟ್ರು. ಆ ದೃಷ್ಟಿಕೋನದಿಂದ ನೋಡಿದಾಗ ಅವರಿಗೆ, congress ಅವ್ರಿಗೆ ಅವ್ರು ಮಾಡಿದಂಥ ಕೆಲಸವನ್ನೇ ಎಲ್ಲ ಆಡಳಿತಾರೂಢ ಸರ್ಕಾರಗಳು ಮಾಡುತ್ತವೆ ಅನ್ನುವಂಥ ಒಂದು ಆ ತಲೆಯಲ್ಲಿ ಕೂತ್ಕೊಂಡ್ಬಿಟ್ಟಿದೆ. ಹಾಗಾಗಿ ಎಲ್ಲರೂ ಆ ರೀತಿಯಾಗಿ ಇರ್ತಾರೆ ಅಂತ ನಾವು ಯೋಚನೆ ಮಾಡಬಾರ್ದು. ಸಂವಿಧಾನದ ತಿದ್ದುಪಡಿ ಮಾಡ್ಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಆದ್ರೆ ಅದು ಕಾನೂನುಬದ್ಧವಾಗಿರ್ಬೇಕು, ಸಂವಿಧಾನಬದ್ಧವಾಗಿರ್ಬೇಕು. ಯಾವಾಗ ದೇಶದ ಮೇಲೆ ಎಮರ್ಜೆನ್ಸಿಯನ್ನ ಹೇರಿ ವಿರೋಧ ಪಕ್ಷಗಳನ್ನ ಸೆರೆಮನೆಯಲ್ಲಿ ಇಟ್ಬಿಟ್ಟು ಅದಕ್ಕೆ ರಾಷ್ಟ್ರಪತಿಗಳ ಅಂಕಿತವಿದೆಯೋ ಇಲ್ವೋ ಇವಾಗವರೆಗೂ ಗೊತ್ತಿಲ್ಲ, ಅದು ಅಧಿಕೃತವೋ ಅನಧಿಕೃತವೋ ಗೊತ್ತಿಲ್ಲ. ಈ ರೀತಿಯಂತಹದ್ದು ಮಾಡಿಟ್ಟಿದ್ದಾರೆ. ಆದ್ರೆ ಇವತ್ತು ಹೇಳೋದು congress ಪಾರ್ಟಿ ಯಾವ್ದಾದ್ರು ತಿದ್ದುಪಡಿ ಮಾಡಿದ್ರೆ ಅದು ಪ್ರಸ್ತುತ, ಬಿಜೆಪಿ ಮಾಡಿದ್ರೆ ಅದು ಅಪ್ರಸ್ತುತ, ಬೇರೆ ಪಕ್ಷ ಮಾಡಿದ್ರೆ ಅದನ್ನು ಅಪ್ರಸ್ತುತ ಅಂತ ಹೇಳುವಂತ ಒಂದು ಸನ್ನಿವೇಶ ನಿರ್ಮಾಣ ಆಗಿದೆಯಲ್ಲ, ಇದಕ್ಕೆ ನಾವು ಏನಂತ ಹೇಳ್ಬೇಕು? ಹಾಗಾಗಿ ಈ ಬಾರಿಯ ಒಂದು ಚುನಾವಣೆಯಲ್ಲಿ ನಾನ್ನೂರಕ್ಕೂ ಹೆಚ್ಚಿನ ಸೀಟ್ಗಳನ್ನ ನಾವು ಲೋಕಸಭೆಯಲ್ಲಿ ಮೋದಿಜಿ ಅವ್ರಿಗೆ ಗೆಲ್ಲಿಸಿಕೊಟ್ರೆ ಈ ದೇಶಕ್ಕೆ ಬೇಕಾಗಿರ್ತಕ್ಕಂತಹ ಇನ್ನಷ್ಟು ಸಶಕ್ತ ಕಾನೂನು ಕಾಯ್ದೆಗಳನ್ನ ಅವರು ಜಾ ಮಸೂದೆಗಳನ್ನ ಮಂಡನೆ ಮಾಡೋದ್ರ ಮುಖಾಂತರ ಕಾಯ್ದೆಯಾಗಿ ಕಾನೂನಾಗಿ ಅದರ ಪ್ರಯೋಜನ ನಮ್ಮೆಲ್ಲರಿಗೂ ಸಿಗಲಿಕ್ಕಿದೆ. ಉದಾಹರಣೆಗೆ ಯೂನಿಫಾರ್ಮ್ ಸಿವಿಲ್ ಕೋಡ್. ಯಾಕೆ ಅಂತ ಹೇಳಿದ್ರೆ ಭಾಜಪ ನಾಲ್ಕೈದು ಆಶ್ವಾಸನೆಗಳನ್ನ ಕೊಟ್ಟಿತ್ತು. ಮೊದಲನೆಯದಾಗಿ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ತೆಗಿತೀವಿ ಅಂತ ಹೇಳಿದ್ರು, ತೆಗೆದಿದ್ದಾರೆ. ರಾಮ ಮಂದಿರವನ್ನ ನಿರ್ಮಾಣ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು, ನಿರ್ಮಾಣ ಮಾಡ್ಕೊಟ್ಟಿದ್ದಾರೆ. ಹಾಗಾಗಿ ಸಿ ಎ ಅನ್ನ ಜಾರಿಗೆ ತಗೊಬರ್ತೀವಿ ಅಂದಿದ್ರು, ತಗೊಂಬಂದಿದ್ದಾರೆ. ಯೂನಿಫಾರ್ಮ್ ಸಿವಿಲ್ ಕೋಡ್ ಅನ್ನ ಜಾರಿಗೆ ತಗೊಂಬರ್ಬೇಕು ಅಂತ ಹೇಳಿದ್ರೆ ಟೂ ಥರ್ಡ್ ಮೆಜಾರಿಟಿ ಬೇಕಾಗುತ್ತೆ, ಇಲ್ಲದೇ ಇದ್ರೆ ತರಲಿಕ್ಕೆ ಸಾಧ್ಯವಿಲ್ಲ. ಯೂನಿಫಾರ್ಮ್ ಸಿವಿಲ್ ಕೋಡ್ ಯಾಕೆ ಬೇಕು ಅನ್ನೋದನ್ನ ನಾನು ಹಿಂದಿನ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ನೀವು ನೋಡ್ಬೋದು. ಯು ಸಿ ಸಿ ಬಂದಾಗ ಎಲ್ಲರಿಗೂ ಸಮಾನ ಹಕ್ಕು ಬರುತ್ತೆ. ಇದರಿಂದ ಏನು ಸಂವಿಧಾನಕ್ಕೆ ಯಾವುದೇ ವಿಧವಾದಂಥ ಧಕ್ಕೆ ಬರಲ್ಲ. ಪಾಪ್ಯುಲೇಷನ್ ಕಂಟ್ರೋಲ್ ಬಿಲ್ ತಗೊಂಡ್ಬರ್ಬೋದು. ಇಂಥ ಸಶಕ್ತವಾದ ಕಾನೂನು ಬಂದಾಗ, ಯಾಕೆ ಅಂದ್ರೆ ದೇಶದ ಒಂದು ಜನಸಂಖ್ಯೆಯನ್ನು ಕೂಡ ನಿಯಂತ್ರಣ ಮಾಡೋದು ಕೂಡ ತೀರಾ ಅವಶ್ಯಕತೆ ಇದೆ. ಇಂಥ ಗಂಭೀರ ವಿಚಾರಗಳನ್ನು ಇಟ್ಕೊಂಡು ಆ, ಮೋದಿಜಿಯವರು ಇವತ್ತು ನಾನ್ನೂರು ಸಂಖ್ಯಾಬಲವನ್ನ ಕೇಳ್ತಾ ಇದ್ದಾರೆ. ನಾವು ಜವಾಬ್ದಾರಿಯುತವಾದಂತಹ ನಾಗರಿಕರಾಗಿ ನಾನ್ನೂರು ಸೀಟನ್ನು ಮೋದಿಜಿ ಅವರಿಗೆ ಗೆಲ್ಲಿಸ್ಕೊಡೋದರ ಮುಖಾಂತರ ನಮ್ಮ ಸಂವಿಧಾನವನ್ನು ಸದೃಢ ಮಾಡೋಣ, ಭಾರತವನ್ನು ಒಂದು ಆ, ವಿಶ್ವದ ಗುರುವನ್ನು ಆಗಿಸುವ ಕಡೆಗೆ ಪಯಣವನ್ನು ಮಾಡೋಣ ಅಂತ ಹೇಳ್ತಾ ಇಂದಿನ ಆಟೋವಾಲ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ಟಿವಿ ವಿಕ್ರಮದ ಸಮಸ್ತ ವೀಕ್ಷಕರಿಗೆ ಜಯಂತ್ ಪಾಂಡೆಯ ಆತ್ಮೀಯವಾದ ನಮಸ್ಕಾರಗಳು. ಮುಂದೆ ಇಂತಹದ್ದೇ ಒಂದು ಕುತೂಹಲಕಾರಿಯಾದ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಟಿವಿ ವಿಕ್ರಮವನ್ನು ಸಬ್ಸ್ಕ್ರೈಬ್ ಮಾಡುವುದರ ಮುಖಾಂತರ, ನಿಮ್ಮ ಸದ್ವಿಚಾರಗಳನ್ನು ಕಾಮೆಂಟ್ ಮಾಡುವುದರ ಮುಖಾಂತರ ಹಾಗೂ ಶೇರ್ ಮಾಡುವುದರ ಮುಖಾಂತರ ನಮ್ಮನ್ನು ಪ್ರೋತ್ಸಾಹಿಸಿ.
ಟಿವಿ ವಿಕ್ರಮ, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.